ನಮಸ್ತೆ ಫ್ರೆಂಡ್ಸ್, ಇವತ್ತು ನಾನು ಒಂದೇ ವಿಡಿಯೋದಲ್ಲಿ ಎರಡು ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೇನೆ. ಒಂದು ಯಾವುದು ಅಂತ ಹೇಳಿದರೆ ನಿಮ್ಮ ಮದುವೆಯ ಬಗ್ಗೆ, ಎರಡನೇದು ಯಾವುದು ಅಂತ ಹೇಳಿದರೆ ನಿಮಗೆ ಜಾಗ ತಗೋಬೇಕು ಅಥವಾ ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡು ಮನಸ್ಸಲ್ಲಿದ್ದರೆ ಅದರ ಬಗ್ಗೆ. ಇವಾಗ ನಾನು ಫಸ್ಟು ಮದುವೆ ಬಗ್ಗೆ ಮಾತಾಡ್ತೇನೆ, ಆಮೇಲೆ ಜಾಗ ತಗೋಬೇಕಾದ್ರೆ ಅಥವಾ ಮನೆ ಕಟ್ಟಿಸ್ಬೇಕಾದ್ರೆ ಎಂತ ಮಾಡಬೇಕು ಅಂತ ಹೇಳ್ಕೊಂಡು ಹೇಳ್ತೇನೆ. ನಿಮಗೆ ಮದುವೆದು ಬಗ್ಗೆ ಬೇಕಾದರೆ ಮದುವೆದು ಬಗ್ಗೆ ನೋಡಿ, ಜಾಗ ತಗೊಳ್ಬೇಕು ಅಂತ ಹೇಳ್ಕೊಂಡಾದರೆ ಅಥವಾ ಸೈಟ್ ತಗೊಳ್ಬೇಕು ಆಸೆ ಉಂಟು, ಮನೆ ತಗೊಳ್ಬೇಕು ಅಂತ ಆಸೆ ಉಂಟು ಅಂತ ಹೇಳಿದ್ರೆ ಸ್ಕಿಪ್ ಮಾಡಿ ವಿಡಿಯೋ ನೋಡಿ. ನಿಮಗೂ ಎರಡೂ ಆಸೆ ಉಂಟು, ಮದುವೆಯೂ ಆಗಬೇಕು, ಜಾಗ ಮನೆ ತಗೊಳ್ಬೇಕು ಅಂತ ಆಸೆ ಇದ್ದರೆ ಫುಲ್ ವಿಡಿಯೋ ನೋಡಿ. ಇವಾಗ ನಾನು ಫಸ್ಟು ಮದುವೆ ಬಗ್ಗೆ ಮಾತಾಡ್ತೇನೆ. ಏನಂತ ಹೇಳಿದರೆ ತುಂಬ ಜನ ನನಗೆ ಕಮೆಂಟ್ ಮಾಡಿದ್ರು, ಏನಂತ ಹೇಳಿದರೆ ನಮ್ಮ ಹುಡುಗಿಗೆ ತುಂಬ ಜನ ಹುಡುಗ ನೋಡ್ಕೊಂಡು ಹೋಗ್ತಾರೆ, ಆದರೆ ಏನು ಹೇಳೋದಿಲ್ಲ. ಕೆಲವರು ಕಮೆಂಟ್ ಮಾಡ್ತಾರೆ ಏನಂತ ಹೇಳಿದರೆ, ನಾವು ನಮ್ಮ ಹುಡುಗನಿಗೆ ತುಂಬ ಜನ ಹುಡುಗಿಯರನ್ನು ನೋಡಿದ್ದೇವೆ, ಆದರೂ ಕೂಡ ಒಂದು ಕೂಡ ಸೆಟ್ ಆಗ್ತಾ ಇಲ್ಲ, ಯಾವುದಾದರೂ ಒಂದು ತೊಂದರೆ ಬಂದು ಸಂಬಂಧ ಮುರಿದು ಹೋಗ್ತಾ ಉಂಟು ಅಂತ ಹೇಳ್ಕೊಂಡು ತುಂಬ ಜನ ಕಮೆಂಟ್ ಮಾಡಿದರು. ಅವರಿಗೋಸ್ಕರ ನಾನು ಫಸ್ಟ್ ವಿಡಿಯೋದಲ್ಲಿ ಎಂತ ಹೇಳಬೇಕು ಅಂತ ಹೇಳಿದರೆ, ನಿಮ್ಮ ಹಣೆ ಬರದಲ್ಲಿ ಯಾವುದು ಹುಡುಗಿ ಅಥವಾ ಹುಡುಗ ಬ್ರಹ್ಮನೇ ಬರ್ತಿರ್ತಾನೆ. ಆ ಒಬ್ಬ ಹುಡುಗ ಅಥವಾ ಹುಡುಗಿಯ ಹಣೆಯಲ್ಲಿ ಉಂಟಲ್ಲ, ನಿಮಗೆ ಇಂಥವರೇ ಜೋಡಿ ಅಂತ ಹೇಳ್ಕೊಂಡು ಬ್ರಹ್ಮ ಬರ್ದಿರ್ತಾನೆ. ಅದನ್ನು ಯಾರು ಕೂಡ ಚೇಂಜ್ ಮಾಡಲಿಕ್ಕಾಗೋದಿಲ್ಲ. ಅಥವಾ ಯಾರೋ ಬಂದು ನಿಮ್ಮ ಸಂಬಂಧ ಹಾಳು ಮಾಡಿದ ಕೂಡಲೇ ನಿಮ್ಮ ಸಂಬಂಧ ಹಾಳಾಗಿ ಹೋಗುವುದಿಲ್ಲ. ನಿಮಗೆ ಇವರನ್ನೇ ಮದುವೆ ಆಗಬೇಕು ಅಂತ ಹೇಳ್ಕೊಂಡು ಬರೆದಿದ್ರೆ ನೋಡಿ, ವಾಪಸ್ ಯಾವ ಬ್ರಹ್ಮ ಬಂದರೂ ಕೂಡ ಅದನ್ನು ತಪ್ಪಿಸಲಿಕ್ಕೆ ಆಗುದಿಲ್ಲ. ಆ ಕಾರಣಕ್ಕೆ ಹೇಳಿದ್ದು. ಇವಾಗ ನಿಮಗೆ ಮದುವೆ ಆಗಿದ್ದು ಹುಡುಗ ಬಂದು ಹೋಗ್ತಾ ಇದೆ, ನೋಡ್ಕೊಂಡು ಹೋಗ್ತಾ ಇದೆ, ಅಥವಾ ನೀವು ಹುಡುಗಿಯನ್ನು ತುಂಬ ಜನ ಹುಡುಗಿ ನೋಡ್ಕೊಂಡು ಹೋಗಿದ್ದೀರಾ, ಆದರೂ ಕೂಡ ಮದುವೆ ಆಗ್ತಾ ಇಲ್ಲ ಅಂದರೆ ಒಂದು ಚಿಕ್ಕ ಕೆಲಸ ಮಾಡಿ. ಅದು ಯಾವುದು ಅಂತ ಹೇಳಿದ್ರೆ ಮಂಗಳವಾರದ ದಿನ ಆಯಿತಾ. ನೀವು ಯಾವುದೇ ಮಂಗಳವಾರ ಬೇಕಾದರೂ ಮಾಡಬಹುದು. ಅದೇ ಮಂಗಳವಾರ ಆಗಬೇಕು, ಇದೇ ಮಂಗಳವಾರ ಆಗಬೇಕು ಅಂತ ಹೇಳ್ಕೊಂಡು ಇಲ್ಲ ಆಯಿತಾ. ನಿಮಗೆ ಯಾವ ಮಂಗಳವಾರ ಆದರೂ ಕೂಡ ಪರವಾಗಿಲ್ಲ. ನೀವೇನು ಮಾಡಬೇಕು ಅಂತ ಹೇಳಿದರೆ ಸೋಮವಾರ ದಿನಾನೇ ಆಯಿತಾ, ಸೋಮವಾರ ದಿನನೇ ಉಂಟಲ್ಲ, ಅಂಗಡಿಯಿಂದ ಒಂದು 1/4 kg ಆಗುವಷ್ಟು ಮಸೂರ್ ದಾಲ್ ಅಂತ ಹೇಳ್ಕೊಂಡು ಸಿಗ್ತದೆ. ನೋಡಲಿಕ್ಕೆ ಸೇಮ್ ತೊಗರಿ ಬೇಳೆ ಥರನೇ ಇರ್ತದೆ, ಆದರೆ ಕೇಸರಿ ಬಣ್ಣದಲ್ಲಿ ಇರ್ತದೆ ಆಯಿತಾ. ನಾನು ಸೈಡಲ್ಲಿ ಫೋಟೋ ಹಾಕ್ತೇನೆ. ಇದನ್ನು ಮೈಸೂರು ಬೇಳೆ ಅಂತ ಹೇಳ್ಕೊಂಡು ಕೂಡ ಕರೀತಾರೆ, ಮಸೂರ್ ದಾಲ್ ಅಂತ ಹೇಳ್ಕೊಂಡು ಕರೀತಾರೆ. ಅದನ್ನು ನೀವು ಸೋಮವಾರ ದಿವಸನೇ ಮನೆಗೆ ತಗೊಂಡು ಬನ್ನಿ. ಮನೆಗೆ ತಗೊಬಂದಿಂತ ಮಾಡಬೇಕು ಅಂತ ಹೇಳಿದರೆ, ಇದು ನಾನು ಹೇಳ್ತಾ ಇರೋದು ನಿಮಗೆ ನೆಂಟಸ್ತಿಗೆ ಆಗ್ತಾ ಇಲ್ಲ, ಅಂದರೆ ಮದುವೆ ಆಗ್ತಾ ಇಲ್ಲ, ಸಂಬಂಧ ಕೂಡಿ ಬರ್ತಾ ಇಲ್ಲ ಅನ್ನುವರು ಮಾತ್ರ, ಜಾಗದ ವಿಷಯದವರಿಗೆ ಇದು ಹೇಳ್ತಾ ಇರೋದಲ್ಲ ಆಯಿತಾ. ಆ ಮಸೂರ್ ದಾಲನ್ನು ತಗೊಬಂದು ಎಂತ ಮಾಡಬೇಕು ಅಂತ ಹೇಳಿದರೆ, ಮಿಕ್ಸಿಯಲ್ಲಿ ಅಥವಾ ನಿಮಗೆ ಹೀಗೆ ಪೌಡ್ರ್ ಮಾಡೋದಾದರೂ ಕೂಡ ಪರವಾಗಿಲ್ಲ, ಅಂದರೆ ಬೀಸುಕಲ್ಲಲ್ಲಿ ಪೌಡ್ರ್ ಮಾಡೋದಾದರೂ ಕೂಡ ಪರವಾಗಿಲ್ಲ, ಅಥವಾ ಮಿಕ್ಸಿಯಲ್ಲಿ ಪೌಡ್ರ್ ಮಾಡಿದರೂ ಕೂಡ ಪರವಾಗಿಲ್ಲ. ಮಂಗಳವಾರ ಬೆಳಿಗ್ಗೆನೆ ನೀವು ಒಂದು 8 ಗಂಟೆಗಿಂತ ಮುಂಚೆ, ಬೆಳಿಗ್ಗೆ 8 ಗಂಟೆಯ ಮುಂಚೆ ಎಂತ ಮಾಡಬೇಕು ಅಂತ ಹೇಳಿದರೆ, ಈ ಮಸೂರ್ ದಾಲನ್ನು ನೀವು ಸೋಮವಾರ ತಗೊಬಂದಿರಲ್ಲ, ಅದನ್ನು ಪೌಡ್ರ್ ಮಾಡಬೇಕು. ಚೆನ್ನಾಗಿ ಪೌಡ್ರ್ ಮಾಡಿ ಆದ ನಂತರ ಅದರಿಂದ ನಿಮಗೆ ನಾವು ಚಪಾತಿ ಹಿಟ್ಲಿಗೆ ಕಲಿಸೋದಿಲ್ವಾ, ನೀವು ಗಂಡಸರೇ ಕಲಿಸ್ಬೇಕು ಅಂತ ಹೇಳ್ಕೊಂಡಿಲ್ಲ, ಅಂದರೆ ಮದುವೆ ಆಗೋಬೇಕು ಅಂತ ಎಣಿಸ್ಕೊಂಡಿರೋರೇ ಕಲಿಸ್ಬೇಕಂತ ಇಲ್ಲ. ಯಾಕಂದರೆ ಕೆಲವರು ಗಂಡಸರಿಗೆ ಅಡಿಗೆ ಮಾಡಲಿಕ್ಕೆ ಬರೋದಿಲ್ಲ. ಆ ಕಾರಣಕ್ಕೆ ಒಂದು ವೇಳೆ ಹೆಣ್ಣು ಮಕ್ಕಳಿಗೆ ಸಂಬಂಧ ಕೂಡಿ ಬರ್ತಾ ಇಲ್ಲ ಅಂತ ಹೇಳ್ಕೊಂಡಾದರೆ ನೀವು ಹೆಣ್ಣು ಮಕ್ಕಳೇ ಯಾರಿಗೆ ಮದುವೆ ಆಗಲಿಲ್ಲ ನೋಡಿ ಅವರೇ ಮಾಡಿ.
ಗಂಡಸರು ಬೇಕಾದರೆ ಅವರ ತಾಯಿ ಆಗಲಿ ಅಕ್ಕ ಆಗಲಿ ಮಾಡ್ಬೋದು. ಏನು ಮಾಡಬೇಕು ಅಂತ ಹೇಳಿದ್ರೆ, ಆ ಮಸೂರ್ ದಾಲನ್ನು ಉಂಟಲ್ಲ, ಚೆನ್ನಾಗಿ ಪೌಡ್ರ್ ಮಾಡ್ಕೊಳ್ಳಿ. ಪೌಡ್ರ್ ಮಾಡ್ಕೊಂಡಾದ ನಂತರ ಅದನ್ನು ನೀವು ಚಪಾತಿ ಹಿಟ್ಟು ಕಲಿಸ್ತಾರೆ ನೋಡಿ, ಅದೇ ರೀತಿಯಲ್ಲಿ ಕಲಸಿ ತವದಲ್ಲಿ ಬೇಯಿಸಬೇಕು. ಯಾವ ರೀತಿಯಲ್ಲಿ ಬೇಯಿಸಬೇಕು ಅಂತ ಹೇಳಿದರೆ, ಒಂದು ಕಡೆ ಉಂಟಲ್ಲ, ಅಂದರೆ ನಾವು ಚಪಾತಿ ಬೇಯಿಸ್ತೇವೆ ನೋಡಿ, ಅದೇ ರೀತಿಯಲ್ಲಿ ಒಂದು ಕಡೆ ಚೆನ್ನಾಗಿ ಬೇಯಬೇಕು ಆಯಿತಾ. ಅಂದರೆ ನೀವು ಮಾಡಿದ್ದ ಮಸೂರ್ ದಾಲ್ದು ರೊಟ್ಟಿ ಅಥವಾ ದೋಸೆ ಏನಾದರೂ ಬೇಕಾದರೂ ಕರೀರಿ, ಅದು ಚೆನ್ನಾಗಿ ಬೇಯಬೇಕು. ಕೆಳಗಡೆಯಿಂದ, ಮೇಲ್ಗಡೆಯಿಂದ ಬೇಯಬಾರ್ದು. ಅದು ಹಸಿಯಾಗಿರಬೇಕು. ಹಸಿ ಅಂದರೆ ತುಂಬ ಹಸಿ ಅಲ್ಲ, ಸ್ವಲ್ಪ ಹಸಿಯಾಗಿರಬೇಕು. ಆದರೆ ಕೆಳಗಡೆಯಿಂದ ತುಂಬ ಚೆನ್ನಾಗಿ ಬೇಯಬೇಕು. ಆ ಥರ ನೀವು ಬೇಯಿಸ್ಕೊಳ್ಳಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ಮೇಲ್ಗಡೆಯಿಂದ ಬೇಯದೇ ಇರುವ ಜಾಗ ಉಂಟಲ್ಲ, ಅಂದರೆ ಮಸೂರ್ ದಾಲಿಂದು ಬೇಯಿಸಲಿಕ್ಕೆ ಹೇಳಿದೆ ನೋಡಿ ನಾನು, ಅಂದರೆ ರೊಟ್ಟಿ ಅಥವಾ ಚಪಾತಿ ಅಥವಾ ನಿಮಗೆ ದೋಸೆ ಯಾವುದಾದ್ರೂ ಬೇಕಾದರೂ ಮಾಡ್ಬೋದು. ಮೇಲ್ಗಡೆ ಎಂತ ಮಾಡಿ ಅಂತ ಹೇಳಿದರೆ, ಬೇಯದೇ ಇರುವ ಜಾಗದಲ್ಲಿ, ಬೇಯಿಸಿರುವ ಜಾಗದಲ್ಲಿ ಅಲ್ಲ, ಬೇಯದೇ ಇರುವ ಜಾಗದಲ್ಲಿ ಅದಕ್ಕೆ ಎಂತ ಮಾಡಿ ಅಂತ ಹೇಳಿದರೆ, ಚೆಂದ ಮಾಡಿ ತುಪ್ಪವನ್ನು ಸವರಬೇಕು ಆಯಿತಾ. ಹಸುವಿನ ತುಪ್ಪ ಆದರೂ ಕೂಡ ಪರವಾಗಿಲ್ಲ, ಇಲ್ಲ ಅಂತ ಹೇಳಿದರೆ ಬೇರೆ ತುಪ್ಪ ಆದರೂ ಕೂಡ ಪರವಾಗಿಲ್ಲ. ಅಂದರೆ ಕೆಲವರು ಎಮ್ಮೆದು ಅದೆಲ್ಲ ಬಳಸ್ತಾರಲ್ಲ, ಅದಕ್ಕೆ ಹೇಳಿದ್ದು. ಯಾವ ತುಪ್ಪ ಆದರೂ ಕೂಡ ಪರವಾಗಿಲ್ಲ. ಚೆನ್ನಾಗಿ ಅದಕ್ಕೆ ತುಪ್ಪವನ್ನು ಸವರಿ ಆಯಿತಾ ದೋಸೆಯ ಮೇಲೆ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ನೀವು ಅರಶಿನ ತಗೋಬೇಕು. ಅದು ಯಾವ ಅರಶಿನ ಅಂತ ಹೇಳಿದರೆ, ದೇವರ ಮನೆಯಲ್ಲಿ ದೇವರ ಎದುರುಗಡೆ ನಾವು ದೇವರಿಗೆ ಅರಿಶಿನ ಕುಂಕುಮ ಇಟ್ಟಿರ್ತೇವೆ ನೋಡಿ, ಆ ಅರಿಶಿನ ಕುಂಕುಮದಲ್ಲಿ ಅರಶಿನ ಮಾತ್ರ ಆಯಿತಾ. ಅರಶಿನ ಮಾತ್ರ ತಗೊಂಡು ಎಂತ ಮಾಡಬೇಕು ಅಂತ ಹೇಳಿದರೆ, ಸ್ವಲ್ಪವೇ ಸ್ವಲ್ಪ ಆ ಅರಶಿನಕ್ಕೆ ನೀರು ಹಾಕಿ, ಆ ನೀವು ತುಪ್ಪ ಸವರಿದ ಇದು ಉಂಟಲ್ಲ, ಅಂದರೆ ತುಪ್ಪ ಸವರಿದ್ದು ರೊಟ್ಟಿ ಅಥವಾ ಚಪಾತಿ ಅದನ್ನು ಉಂಟಲ್ಲ, ಅದ್ರ ಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಆ ಅರಶಿನವನ್ನು ಕಲಸಿದ ನೀರುಂಟಲ್ಲ, ತುಂಬ ನೀರು ನೀರು ಮಾಡಲಿಕ್ಕೆ ಹೋಗಬೇಡಿ. ಯಾಕಂತ ಹೇಳಿದರೆ ನಿಮಗೆ ಅದರಲ್ಲಿ ಕೆಲಸ ಮಾಡಲಿಕ್ಕೆ ಉಂಟು, ಆ ಕಾರಣಕ್ಕೆ ಹೇಳಿದ್ದು. ಅರಶಿನವನ್ನು ಸ್ವಲ್ಪ ಕಲಸಿದರೆ ಸಾಕಾಗ್ತದೆ. ನಾವೆಲ್ಲ ಸ್ವಸ್ತಿಕ್ಕೆಲ್ಲ ಬರಲಿಕ್ಕೆ ಯೂಸ್ ಮಾಡ್ತೇವಲ್ಲ, ಅಷ್ಟು ನೀರು ಹಾಕಿ ಮಿಕ್ಸ್ ಮಾಡಿದರೆ ಸಾಕಾಗ್ತದೆ. ಆ ಅರಶಿನದಲ್ಲಿ ಎಂತ ಮಾಡಬೇಕು ಅಂತ ಹೇಳಿದರೆ, ಈ ಬೆರಳು ಆಯಿತಾ, ಉಂಗುರದ ಬೆರಳು ಅಂತ ಹೇಳ್ಕೊಂಡು ಹೇಳ್ತಾರೆ ನೋಡಿ, ಬಲ ಕೈಯ ಉಂಗುರದ ಬೆರಳು, ಮತ್ತು ಎಡ ಕೈಯೆಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ. ಬಲ ಕೈಯ ಉಂಗುರದ ಬೆರಳಲ್ಲಿ ನಿಮಗೆ ಯಾರಿಗೆ ಮದುವೆ ಆಗಲಿಕ್ಕೆ ಸಮಸ್ಯೆ ಆಗ್ತಾ ಉಂಟು, ನೀವು ಗಂಡಸರ ಅಥವಾ ಹೆಂಗಸರ ನಿಮಗೆ ಗೊತ್ತುಂಟಲ್ಲ, ಯಾರಾದರೂ ಕೂಡ ಪರವಾಗಿಲ್ಲ, ನಿಮಗೆ ಯಾರಿಗೆ ಮದುವೆ ಆಗಲಿಲ್ಲ ಅಂತ ಹೇಳ್ಕೊಂಡು ಉಂಟು ನೋಡಿ, ಅವರ ಕೈಯಿಂದ ಈ ಬೆರಳಲ್ಲಿ ಆಯಿತಾ, ಈ ಬೆರಳಲ್ಲಿ ಅರಿಶಿನವನ್ನು ಮುಳುಗಿಸಿ ಆ ಚಪಾತಿ ಅಥವಾ ಆ ರೊಟ್ಟಿ ತಟ್ಟಿದ್ದೀರಲ್ವ, ಅದರ ಮೇಲೆ ನೀವು ಶುಭ ವಿವಾಹ ಅಂತ ಹೇಳ್ಕೊಂಡು ಬರಿಬೇಕು ಆಯಿತಾ. ಆ ಅರಿಶಿನವನ್ನು ಅದ್ದಿ ಉಂಟಲ್ಲ ಬೆರಳಲ್ಲಿ, ಈ ಬೆರಳಲ್ಲಿ, ಉಂಗುರದ ಬೆರಳಲ್ಲಿ ಅದ್ದಿ ಶುಭ ವಿವಾಹ ಅಂತ ಹೇಳ್ಕೊಂಡು ರೊಟ್ಟಿಯಲ್ಲಿ ಬರಿಬೇಕು. ಆಮೇಲೆ ಅದರ ಕೆಳಗಡೆ ಎಂತ ಬರಿಬೇಕು ಅಂತ ಹೇಳಿದರೆ, ನಿಮಗೆ ಯಾರಿಗೆ ಮದುವೆ ಆಗಲಿಲ್ಲ ನೋಡಿ, ಅಂದರೆ ನೀವು ಹುಡುಗ ಆಗಲಿ ಹುಡುಗಿ ಆಗಲಿ, ಅವರ ಹೆಸರನ್ನು ಪೂರ್ಣವಾಗಿ ಬರಿಬೇಕು ಆಯಿತಾ. ನಿಮ್ಮ ಹೆಸರು ಏನುಂಟು ನೋಡಿ, ಮದುವೆ ಆಗದೆ ಇರುವವ್ರದ್ದು, ಅವರ ಹೆಸರನ್ನು ಪೂರ್ಣವಾಗಿ ಬರಿಬೇಕು. ಅದರ ಜೊತೆಗೆ ಎಂತ ಮಾಡಬೇಕು ಅಂತ ಹೇಳಿದರೆ, ಅದರ ಕೆಳಗಡೆ ಆಯಿತಾ, ನಿಮಗೆ ಇವಾಗ ವಯಸ್ಸೆಷ್ಟು ಅಂತ ಹೇಳ್ಕೊಂಡು ಬರಿಬೇಕು. ನಿಮಗೆ ವಯಸ್ಸು ಅಂದರೆ ಇವಾಗ ಎಕ್ಸಾಂಪಲ್ ನಿಮಗೆ ಇವಾಗ 30 ವರ್ಷ ಆಗಿದೆ, ಮದುವೆ ಆಗಲಿಲ್ಲ ಅಂತ ಹೇಳ್ಕೊಂಡಾದರೆ, ಇವಾಗ 30 ವರ್ಷ ಆಗಿದೆ, ಇನ್ನೊಂದು 6 ತಿಂಗಳಲ್ಲಿ 31 ವರ್ಷ ಆಗ್ತದೆ ಅಂತ ಹೇಳ್ಕೊಂಡಾದರೆ, 6 ತಿಂಗಳಾಗಲಿ 3 ತಿಂಗಳಾಗಲಿ ಅಥವಾ 9 ತಿಂಗಳಾಗಲಿ 31 ವರ್ಷ ಆಗ್ತದೆ ಅಂತ ಹೇಳಿದರೆ ನೀವು 30 ವರ್ಷ ಅಂತ ಬರೀಲಿಕ್ಕೆ ಹೋಗ್ಬೇಡಿ, 31 ವರ್ಷ ಅಂತಲೇ ಹಾಕಿ ಆಯಿತಾ. ಇವತ್ತು ನಿಮ್ಮ ಬರ್ತ್ಡೇ ಆಗಿ ನಾಳೆ ನೀವು ಇದನ್ನು ಮಾಡಿದರೆ ಕೂಡ ಮುಂದಿನ ವರ್ಷದ ಹೆಸರನ್ನು ಬರೀಬೇಕು, ಬಿಟ್ಟರೆ ಇವಾಗ ನಿಮಗೆ ಯಾವಾಗ ಆಗಿದೆ ನೋಡಿ ಆ ಹೆಸರನ್ನು ಬರೀಲಿಕ್ಕೆ ಹೋಗಬೇಡಿ. ಅದನ್ನು ಬರೆಯಿರಿ. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಅದನ್ನು ನೀವು ಆ ಚಪಾತಿ ಅಥವಾ ರೊಟ್ಟಿಯ ಮೇಲೆ ಬರ್ದಾಯ್ತಲ್ವಾ, ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಇದು ಆ ಬರಿತಾ ಇರಬೇಕಾದ್ರೆ ನೀವು ಎಣಿಸ್ಕೊಳ್ಬೇಕು. ಏನಂತ ಹೇಳಿದರೆ ನಿಮಗೆ ಮದುವೆ ಆಗಬೇಕು, ನಿಮಗೆ ಮದುವೆ ಆಗಬೇಕು ಅಂತ ಹೇಳ್ಕೊಂಡು ಎಣಿಸ್ಕೊಂಡು ಎಣಿಸ್ಕೊಂಡು ಬರಿಬೇಕು, ಬಿಟ್ಟರೆ ಸುಮ್ಮನೆ ಕಾಟಾಚಾರಕ್ಕೆ ಮಾಡಲಿಕ್ಕೆ ಹೋಗ್ಬೇಡಿ. ಯಾಕಂದ್ರೆ ನಾವು ದೇವರಲ್ಲಿ ಬೇಡ್ಕೊಳ್ಬೇಕಾದ್ರೆ ಉಂಟಲ್ಲ, ನಮ್ಮ ಮನಸ್ಪೂರ್ವಕವಾಗಿ ಬೇಡ್ಕೊಂಡ್ರೆ ಮಾತ್ರ ನಮ್ಮ ಆಸೆ ನೆರವೇರ್ತದೆ, ಬಿಟ್ಟರೆ ಯಾರೋ ಹೇಳಿದರು ಏನೋ ಹೇಳಿದರು ಅಂತ ಹೇಳ್ಕೊಂಡು ಕಾಟಾಚಾರಕ್ಕೆ ಮಾಡಲಿಕ್ಕೆ ಹೋದರೆ ನಿಮಗೆ ಅದು ಎಂಥ ಸಹ ಪ್ರತಿಫಲ ಸಿಗುವುದಿಲ್ಲ. ನೀವು ದೇವರ ಹತ್ರ ಬೇಡ್ಕೊಂಡು ಮನಸ್ಪೂರ್ವಕವಾಗಿ ಅಷ್ಟನ್ನು ಕೂಡ ಬರೆಯಿರಿ. ಬರೆದಾದ ನಂತರ ಉಂಟಲ್ಲ, ಒಂದು ಬೆಲ್ಲ ಆಯಿತಾ, ಬೆಲ್ಲ ದೊಡ್ಡ ಬೆಲ್ಲ ಬೇಕಾದರೆ ತೊಗೋಬೋದು, ಇಲ್ಲ ಅಂತ ಹೇಳಿದರೆ ಚಿಕ್ಕ ಪೀಸ್ ಆದರೂ ಕೂಡ ಪರವಾಗಿಲ್ಲ. ಆ ಬೆಲ್ಲವನ್ನು ಕೂಡ ಆ ಚಪಾತಿ ಅಥವಾ ರೊಟ್ಟಿಯ ಮೇಲೆ ಇಟ್ಟುಂಟಲ್ಲ, ಅದನ್ನು ಹೀಗೆ ಫೋಲ್ಡ್ ಮಾಡಿ, ಅಂದರೆ ದೋಸೆ ಹೀಗೆ ಇರ್ತದಲ್ವ, ಅದರ ಮೇಲೆ ಬೆಲ್ಲವನ್ನು ಇಟ್ಟು ಹೀಗೆ ಫೋಲ್ಡ್ ಮಾಡಿ. ನಿಮಗೆ ಯಾರಿಗೆ ಮದುವೆ ಆಗಲಿಲ್ಲ ನೋಡಿ, ಅಂದರೆ ಹುಡುಗ ಆಗಲಿ ಹುಡುಗಿ ಆಗಲಿ, ಅವರ ಹಣೆಗೆ ಈ ಥರ ತಾಗಿಸಬೇಕು. ಆ ರೊಟ್ಟಿಯನ್ನು ಅಥವಾ ಚಪಾತಿಯನ್ನು ಈ ಥರ ಜಸ್ಟ್ ತಾಗಿಸಬೇಕು. ಆಮೇಲೆ ಎಂತ ಮಾಡಬೇಕು ಅಂತ ಹೇಳಿದರೆ, ಯಾವುದಾದ್ರೂ ಎಲೆ ಆಯಿತಾ, ಬಾಳೆ ಎಲೆ ಆದರೆ ತುಂಬ ಒಳ್ಳೆಯದು. ಇಲ್ಲ ಬಾಳೆ ಎಲೆ ಸಿಗಲಿಲ್ಲ ಅಂತ ಹೇಳಿದರೆ ಬೇರೆ ಬೇರೆ ಎಲೆ ಆದರೂ ಕೂಡ ಪರವಾಗಿಲ್ಲ. ಮತ್ತು ವಿಷದ ಎಲೆ ಎಲ್ಲ ಯೂಸ್ ಮಾಡಲಿಕ್ಕೆ ಹೋಗಬೇಡಿ, ಒಳ್ಳೆ ಎಲೆಯನ್ನೇ ಯೂಸ್ ಮಾಡಿ. ಬಾಳೆ ಎಲೆ ಬೆಸ್ಟ್. ಬಾಳೆ ಎಲೆಯಲ್ಲಿ ಹಾಕ್ಕೊಂಡು ಆ ರೊಟ್ಟಿಯನ್ನು ಬೆಳಿಗ್ಗೆ ಬಾಳೆ ಎಲೆಯಲ್ಲಿ ಹಾಕ್ಕೊಂಡುಂಟಲ್ಲ, ಬೆಳಿಗ್ಗೆ ಮಂಗಳವಾರದ ಬೆಳಿಗ್ಗೆ 8 ಗಂಟೆಗಿಂತ ಮುಂಚೆ ನಿಮಗೆ ಎಲ್ಲಿ ಹಸು ಕಾಣಿಸ್ತದೆ ನೋಡಿ, ಎಲ್ಲಾದರೂ ಕೂಡ ಪರವಾಗಿಲ್ಲ. ಕೆಲವು ಸಲ ಬೀದಿಯಲ್ಲಿ ಇರ್ತದೆ, ಕೆಲವರು ಹಸು ಸಾಕಿರ್ತಾರೆ. ನಿಮಗೆ ಎಲ್ಲಿ ಹಸು ಕಾಣಿಸ್ತದೆ ನೋಡಿ, ಆ ಹಸುವಿಗೆ ಹೋಗಿ ಅದನ್ನು ತಿನ್ನಿಸಿ ಆಯಿತಾ. ಅದನ್ನು ತಿನ್ನಿಸ್ಬೇಕಾದ್ರೆ ಉಂಟಲ್ಲ, ಹೀಗೆ ನೆಲಕ್ಕೆ ಬಿಸಾಕಲಿಕ್ಕೆ ಹೋಗಬೇಡಿ. ಅದನ್ನು ಉಂಟಲ್ಲ ಹೀಗೆ ಅದರ ಬಾಯಿಗೆ ಕೊಡಬೇಕು ಆಯಿತಾ. ಬಾಯಿಗೆ ಕೊಟ್ಟು ಅದು ತಿನ್ನಬೇಕು. ಅದು ತಿಂತಾ ಇರಬೇಕಾದ್ರೆ ನೀವು ಮನಸ್ಸಲ್ಲಿ ಬೇಡಬೇಕು, ಏನಂತ ಹೇಳಿದರೆ ನಾನು ಇದನ್ನು ಮಾಡಿದ್ದೇನೆ, ನನಗೆ ಮದುವೆ ಆಗುವ ಯೋಗ ಕೊಡು ಅಂತ ಹೇಳ್ಕೊಂಡು ಮನಸ್ಸಲ್ಲಿ ಬೇಡ್ಕೊಳ್ಳಿ. ಆವಾಗ ಅದು ತಿಂದು ಅಗಿತಾ ಇರ್ತದಲ್ವ, ಆ ಅಗದು ಆಗುವ ತನಕ ನೀವು ಬೇಡ್ಕೊಳ್ತಾ ಇರಬೇಕು ಅಲ್ಲೇ ನಿಂತ್ಕೊಂಡು. ಏನಂತ ಹೇಳಿದ್ರೆ ನನಗೆ ಮದುವೆ ಆಗಬೇಕು, ಮದುವೆ ಸಮಸ್ಯೆ ಆಗ್ತಾ ಉಂಟು ಅಂತ ಹೇಳ್ಕೊಂಡು. ಅದು ಆದ ನಂತರ ಉಂಟಲ್ಲ, ಅದರ ಹಿಂದ್ಗಡೆಯಿಂದ ಮುಟ್ಟಿ ಉಂಟಲ್ಲ ನಮಸ್ಕಾರ ಮಾಡಿಕೊಂಡು ಮತ್ತೆ ಮನೆಗೆ ಬರಬಹುದು. ಇದು ಮದುವೆ ಆಗಲಿಲ್ಲ ಅಂದವರಿಗೆ ಮಂಗಳವಾರ ಮಾತ್ರ, ಬೇರೆ ಯಾವ ವಾರ ಕೂಡ ಇದನ್ನು ಮಾಡಬಾರ್ದು ಆಯಿತಾ. ಹೀಗೆ ಮಾಡಿದ್ರೆ ಉಂಟಲ್ಲ ನಿಮಗೆ ಬೇಗನೆ ಕಂಕಣ ಬಲ ಕೂಡಿ ಬರ್ತದೆ, ಹೆಣ್ಣಾಗಲಿ ಗಂಡಾಗಲಿ ನಿಮಗೆ ಬೇಗನೆ ಮದುವೆ ಆಗ್ತದೆ ಅಂತ ಹೇಳ್ಕೊಂಡು ಹೇಳ್ತೇನೆ. ಇವಾಗ ಎರಡನೇದು ಏನಂತ ಹೇಳಿದರೆ, ಭೂಮಿ ತಗೋಬೇಕು ಅಥವಾ ಜಾಗ ತಗೋಬೇಕು ಅಥವಾ ನಿಮಗೆ ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡು ಆಸೆ ಇರ್ತದೆ. ಮೊದಲುಂಟಲ್ಲ, ನಾವು ಭೂಮಿ ತಗೊಂಡ್ರಲ್ವಾ ನಮಗೆ ಅದು ಮನೆ ಕಟ್ಟಲಿಕ್ಕೆ ಆಗೋದು. ಆ ಕಾರಣಕ್ಕೆ ಫಸ್ಟು ಭೂಮಿ ತಗೋಬೇಕು, ಆಮೇಲೆ ಮನೆ ಕಟ್ಟಲಿಕ್ಕಲ್ವಾ. ಆ ಕಾರಣಕ್ಕೆ ನೀವು ಒಂದೊಂದೇ ಮಾಡಲಿಕ್ಕೆ ಹೋಗಿ ಎರಡು ಕೂಡ ಒಂದೇ ಸಲ ಮಾಡ್ತೇನೆ ಅಂತ ಹೇಳ್ಕೊಂಡು ಹೇಳಿದರೆ ಆಗೋದಿಲ್ಲ. ನೀವೆಂತ ಮಾಡಬೇಕು ಅಂತ ಹೇಳಿದರೆ, ನಿಮ್ಮ ಹತ್ರ ಭೂಮಿಯೇ ಇಲ್ಲ ಅಂತ ಹೇಳ್ಕೊಂಡಾದವರು ಭೂಮಿಗೋಸ್ಕರ ನೀವು ಆ ದೇವರಲ್ಲಿ ಬೇಡ್ಕೊಳ್ಬೇಕು. ಮನೆ ಕಟ್ಟಬೇಕು ಅಂತ ಹೇಳಿಸ್ಕೊಂಡವರು ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡು ಆ ದೇವರಲ್ಲಿ ಬೇಡ್ಕೋಬೇಕು. ಮತ್ತು ಕೆಲವರದ್ದು ಜಾಗ ಉಂಟಲ್ಲ, ಜಾಗ ಆಗಲಿ ಜಮೀನಾಗಲಿ ಅಥವಾ ಮನೆ ಆಗಲಿ ಕೋರ್ಟಲ್ಲಿ ಕೇಸ್ ನಡೀತಾ ಇರ್ತದೆ, ಅಂಥವರು ಕೂಡ ಇದನ್ನು ಮಾಡ್ಬೋದು. ಆ ದೇವರಲ್ಲಿ ಬೇಡ್ಕೊಂಡ್ರೆ ನಿಮಗೆ 100% ಆಗ್ತದೆ. ಇವಾಗ ನೀವು ಕೇಳ್ಬೋದು ನನ್ನ ಹತ್ರ, ನೀವು ಎಂತ ಮಾಡಿದ್ರಿ ಅಂತ, ಆಯಿತಾ. ನಮಗೆ ಆಲ್ರೆಡಿ ಜಾಗ ಉಂಟು, ನಾನು ಒಂದು ವಿಡಿಯೋದಲ್ಲಿ ತೋರಿಸಿದ್ದೇನೆ. ಏನಂತ ಹೇಳಿದರೆ, ನಮ್ಮದು ಜಾಗ ನೋಡಿ ಅಂತ ಹೇಳ್ಕೊಂಡು ಉಡುಪಿಯಲ್ಲಿ ಜಾಗ ಉಂಟು, ನಮ್ಮ ಮಾವ ಮಾಡಿದ ಜಾಗ. ಮತ್ತು ನಾನು ಪುನಃ ಹೇಳ್ತಾ ಇದ್ದೇನೆ, ನಮ್ಮ ಮಾವ ಮಾಡಿದ ಜಾಗ, ನಮ್ಮ ಯಜಮಾನ್ರದ್ದು ಅಪ್ಪ ಮಾಡಿದ ಜಾಗ, ಆಯಿತಾ. ಆ ಕಾರಣಕ್ಕೆ ಅಂದರೆ ನಾವೇ ಸ್ವಂತ ತಗೊಂಡ್ರಿ ಅಂತ ಹೇಳ್ಕೊಂಡು ಎಣಿಸ್ಕೊಳ್ಳಿಕ್ಕೆ ಹೋಗಬೇಡಿ. ನಮ್ಮ ಮಾವನ ಜಾಗ ಅಂದರೆ ನಮ್ಮ ಹಸ್ಬೆಂಡ್ದು ಅಪ್ಪಂದು ಜಾಗ ಉಂಟು, ಆಯಿತಾ. ನಮ್ಮ ಉಡುಪಿಯಲ್ಲಿ ಜಾಗ ಉಂಟು. ವಿಡಿಯೋ ಮಾಡಿದ್ದೇನೆ, ಯಾರೆಲ್ಲ ನೋಡಲಿಲ್ಲ ನೋಡಿ, ಒಂದ್ಸಲ ವಿಡಿಯೋ ನೋಡಿಕೊಂಡು ಬನ್ನಿ, ಆಯಿತಾ. ಅಲ್ಲಿ ಮಕ್ಕಳಿಗೆ, ಪ್ರತಿಯೊಂದು ಮಕ್ಕಳಿಗೆ ಕೂಡ ಮನೆ ಕಟ್ಟಲಿಕ್ಕೆ ಅಧಿಕಾರ ಉಂಟಲ್ಲ, ಹಾಗೆ ನಮಗೆ ಕೂಡ ಅಧಿಕಾರ ಉಂಟು, ಆಯಿತಾ. ಯಾರು ಕಟ್ಟಬೇಡಿ ಅಂತ ಹೇಳಲಿಕ್ಕೆ ಇಲ್ಲ, ಆ ಕಾರಣಕ್ಕೆ ಹೇಳಿದ್ದು. ಆ ಜಾಗದಲ್ಲಿ ನಮಗೆ ಕೂಡ ಮನೆ ಕಟ್ಟಬೇಕು ಅಂತ ಹೇಳ್ಕೊಂಡು ಆಸೆ ಉಂಟು. ಅದಕ್ಕೆ ನಾನು ಉಂಟಲ್ಲ, ನಾವೆಂತ ಮಾಡಬೇಕು ಅಂತ ಹೇಳಿದರೆ, ಇವಾಗ ಆಲ್ರೆಡಿ ಜಾಗ ಉಂಟು, ಮನೆ ಮಾತ್ರ ಕಟ್ಟಲಿಕ್ಕೆ ಇರೋದು ನಮಗೆ. ಕೆಲವರಿಗೆ ಜಾಗ ಕೂಡ ಬೇಕು, ಮನೆ ಕೂಡ ಕಟ್ಟಬೇಕು ಅಂತ ಹೇಳಿದರೆ ನೀವೆಂತ ಮಾಡಬೇಕು ಅಂತ ಹೇಳಿದರೆ, ನಿಮಗೆ ಯಾವುದೇ ಕಾರಣ ಇರಲಿ, ನೀವು ಜಾಗ ತಗೋಬೇಕು ಅಥವಾ ಮನೆ ಕಟ್ಟಬೇಕು, ನಿಮ್ಮ ಇದು ಮನೆ ಅಥವಾ ಜಾಗದ ವಿಷಯ ಬ್ಯಾಂಕಲ್ಲಿ ಇದು ಸಾರಿ ಕೋರ್ಟಲ್ಲಿ ಉಂಟು, ಕೇಸ್ ಆಗ್ತಾ ಉಂಟು ಅಂತ ಹೇಳ್ಕೊಂಡು ಆಗೋರು ಎಲ್ಲರೂ ಕೂಡ ಎಂತ ಮಾಡಿ ಅಂತ ಹೇಳಿದರೆ, ಭುವರಹ ಸ್ವಾಮಿ ದೇವಸ್ಥಾನ ಇದೆ ಕಲ್ಲಳ್ಳಿಯಲ್ಲಿ ಉಂಟಲ್ಲ, ಕಲ್ಲಳ್ಳಿ ಅಂತ ಹೇಳ್ಕೊಂಡು ನೀವು ಗೂಗಲಲ್ಲಿ ಮ್ಯಾಪ್ ಹಾಕಿ ಸಿಗ್ತದೆ, ಆಯಿತಾ. ಗೂಗಲಲ್ಲಿ ಹಾಕಿ ಭುವರಹ ಸ್ವಾಮಿ ಟೆಂಪಲ್ ಕಲ್ಲಳ್ಳಿ ಅಂತ ಹೇಳ್ಕೊಂಡು ಹಾಕಿದರೆ ನಿಮಗೆ ಮ್ಯಾಪ್ ಸಿಗ್ತದೆ, ಆಯಿತಾ. ಅಲ್ಲಿ ಹೋಗಿ ಉಂಟಲ್ಲ, ನೀವೆಂತ ಮಾಡಬೇಕು ಅಂತ ಹೇಳಿದರೆ ಬೇಡ್ಕೊಳ್ಬೇಕು. ಏನಂತ ಹೇಳಿದರೆ, ನಮಗೆ ಮನೆ ಕಟ್ಟಲಿಕ್ಕೆ ಭೂಮಿ ತಗೊಳ್ಳಿಕ್ಕೆ ಇಷ್ಟ ಉಂಟು, ಭೂಮಿ ತಗೊಳ್ಳುವ ಹಾಗೆ ಆಶೀರ್ವಾದ ಮಾಡಿ, ಮನೆ ಕಟ್ಟಲಿಕ್ಕೆ ಇಷ್ಟ ಉಂಟು, ಮನೆ ತಗೊಳ್ಳೋ ಹಾಗೆ ಮಾಡಿ, ಅಥವಾ ನಮ್ಮ ಜಾಗ ಕೋರ್ಟಲ್ಲಿ ಕೇಸ್ ನಡೀತಾ ಉಂಟು, ಅದು ನಮ್ಮ ಪರವಾಗಿ ಆಗುವ ಹಾಗೆ ಮಾಡಿ ಅಂತ ಹೇಳ್ಕೊಂಡು ಅಲ್ಲಿ ಹೋಗಿ ಬೇಡ್ಕೊಳ್ಬೇಕು. ನ್ಯಾಯದ ಪರವಾಗಿ ದೇವರು ನಿಮಗೆ ಆಶೀರ್ವಾದ ಮಾಡ್ತಾರೆ. ಅಂದರೆ ಭೂಮಿಯ ಇದು ಕೋರ್ಟಲ್ಲಿ ಇದ್ದರೆ ಉಂಟಲ್ಲ, ನ್ಯಾಯವಾಗಿ ನಿಮಗೆ ಸಿಗಬೇಕು ಅಂತ ಹೇಳ್ಕೊಂಡು ಬರೆದಿದ್ರೆ 100% ನಿಮಗೆ ಸಿಗ್ತದೆ. ಮತ್ತು ಮೋಸ ಗೀಸ ಯಾವುದು ಕೂಡ ಈ ಜಾಗದಲ್ಲಿ ನಡೆಯುವುದಿಲ್ಲ, ಆಯಿತಾ. ಆ ಕಾರಣಕ್ಕೆ ಹೇಳಿದ್ದು. ಕೆಲವರು ಸುಮ್ಮನೆ ಯಾರ್ಯಾರ್ದೋ ಜಾಗವನ್ನು ನಮ್ಮ ಜಾಗ ಅಂತ ಹೇಳ್ಕೊಂಡು ಕೋರ್ಟಲ್ಲಿ ಕೇಸ್ ಹಾಕಿ ಅಲ್ಲಿ ಹೋಗಿ ಬಂದ ನಂತರ ನಮಗೆ ಸಿಗ್ತದೆ, ಹಾಗೆ ಮಾಡಿದರೆ ನಿಮಗೆ ಸಿಗುವುದಿಲ್ಲ. ನ್ಯಾಯವಾಗಿ ನಿಮಗೆ ಸಿಗಬೇಕು ಅಂತ ಹೇಳ್ಕೊಂಡು ಬರೆದಿದ್ರೆ 100% ನೀವು ಭುವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ನಿಮಗೆ ಜಾಗ ಸಿಗ್ತದೆ, ಮನೆ ಕೂಡ ಕಟ್ಬೋದು, ಭೂಮಿ ಕೂಡ ತಗೋಬೋದು. ಅಲ್ಲಿ ಮಣ್ಣು ಕೂಡ ಕೊಡ್ತಾರೆ, ಆಯಿತಾ. ಅಂದರೆ ಅಲ್ಲಿ ಮಣ್ಣನ್ನು ನೀವು ಹಿಡ್ಕೊ ಬರ್ಬೋದು ಭೂಮಿ. ಇದರ ಜೊತೆಗೆ ಉಂಟಲ್ಲ, ನೀವು ಅಂದರೆ ಇಲ್ಲಿ ಬೆಂಗಳೂರು ಈ ಕಡೆಯವರೆಲ್ಲ ಆದರೆ ಕಲ್ಲಳ್ಳಿಗೆ ಹೋಗ್ಬೋದು. ನಿಮಗೆ ನಿಮಗೆ ಉಂಟಲ್ಲ, ಅಂದರೆ ನೀವು ಮಂಗಳೂರಿನ ಕಡೆಯವರು ಅಥವಾ ಉಡುಪಿ ಕರಾವಳಿಯ ಕಡೆಯವರು ಆಗಿದ್ದರೆ ಉಂಟಲ್ಲ, ಉಜಿರೆಯಲ್ಲಿ ಕೂಡ ಉಂಟು ಆಯಿತಾ. ಉಜಿರೆಯಲ್ಲಿ ಸೂರ್ಯರುದ್ರ ದೇವಸ್ಥಾನ ಉಂಟು, ಅಲ್ಲಿ ಉಂಟು. ಅಲ್ಲಿ ಹೋಗಿ ಬೇಕಾದರೆ ನೀವು ಮಣ್ಣಿನ ಹರಕೆ ಬೇಕಾದರೆ ಮಾಡಿಕೊಂಡು ಬರ್ಬೋದು. ಅಲ್ಲಿ ಕೂಡ ಹಾಗೆ ನೀವು ಮನಪೂರ್ವಕವಾಗಿ ಬೇಡ್ಕೊಂಡ್ರೆ ನಮಗೆ ಮನೆ ಕಟ್ಟಬೇಕು, ಅಥವಾ ನೀವು ಅಲ್ಲಿ ಯಾವ ವಿಷಯದಲ್ಲಿ ಬೇಕಾದರೆ ಕೇಳ್ಕೊಬೋದು, ಬರೀ ಮನೆ ಕಟ್ಟೋದಂತ ಹೇಳ್ಕೊಂಡಲ್ಲ, ಯಾವ ವಿಷಯದಲ್ಲಿ ಬೇಕಾದರೂ ಕೇಳ್ಬೋದು. ಅಲ್ಲಿ ಹೋಗಿ ಹರಕೆ ಮಾಡಿಕೊಂಡು ಬಂದರೆ ಕೂಡ ನಿಮ್ಮ ಆಸೆ ನೆರವೇರ್ತದೆ. ನಿಮಗೆ ಭೂವರಹ ಸ್ವಾಮಿ ದೇವಸ್ಥಾನಕ್ಕೆ ಹೋದರೆ ಸ್ವಲ್ಪ ಬೇಗನೆ ಕೆಲಸ ಆಗ್ತದೆ. ಸೂರ್ಯರುದ್ರ ದೇವಸ್ಥಾನದಲ್ಲಿ ಕೂಡ ಆಗ್ತದೆ, ಆಗುದಿಲ್ಲ ಅಂತ ಹೇಳ್ಕೊಂಡು ಹೇಳುದಿಲ್ಲ, ಆದರೆ ಸ್ವಲ್ಪ ಟೈಮ್ ತಗೊಳ್ತದೆ. ಅಲ್ಲಿ ಸ್ವಲ್ಪ ಬೇಗನೆ ಆಗುದಿಲ್ಲ, ಸ್ವಲ್ಪ ಟೈಮ್ ತಗೊಳ್ತದೆ. ನಿಮಗೆ ಎಲ್ಲಿ ಹತ್ತಿರ ಆಗ್ತದೆ ನೋಡಿ ಆ ಜಾಗಕ್ಕೆ ಹೋಗಿ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ನಿಮಗೆ ಬೇಗನೆ ಮದುವೆ ಆಗಲಿ, ಬೇಗನೆ ನೀವು ಮನೆ ಕಟ್ಟಿ ಅಂತ ಹೇಳ್ಕೊಂಡು ನಾನು ಹೇಳ್ತಾ ಇದ್ದೇನೆ. ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು ನೋಡಿ, ಪ್ಲೀಸ್ ಈ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಆದಷ್ಟು ಜನರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ, ಕಮೆಂಟ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆದರೆ ನನಗೆ ಒಂದು ಸಪೋರ್ಟ್ ಸಿಕ್ಕಿದ ಹಾಗೆ ಆಗ್ತದೆ. ಮತ್ತು ನಾನು ಹೀಗೆ ಒಳ್ಳೆ ಒಳ್ಳೆ ವಿಡಿಯೋವನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೇನೆ. ಇವತ್ತಿನ ವಿಡಿಯೋ ಯಾರೆಲ್ಲ ನೋಡಿದ್ದೀರಾ ಅಥವಾ ನೋಡಲಿಲ್ಲ, ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ ಅಂತ ನಾನು ಕೂಡ ದೇವರಲ್ಲಿ ಬೇಡ್ಕೊಳ್ತಿದ್ದೇನೆ. ಎಲ್ಲರಿಗೂ ಒಳ್ಳೆಯದಾಗಲಿ.